ನಮಸ್ಕಾರ ಸ್ನೇಹಿತರೆ, ಇವತ್ತು ಆ ಮಲೆನಾಡು ಅಂದ್ರೆ ಚಿಕ್ಕಮಗಳೂರು ಜಿಲ್ಲೆಯ ನರಸಿಂಹರಾಜಪುರ, ಇದರ ಹಳೆಯ ಹೆಸರು ಎಡೆಹಳ್ಳಿ ಅಂತೇಳಿ. ಸೊ ಎಡೆಹಳ್ಳಿಯ ಮುಳುಗಡೆಯ ಒಂದು ಕ್ಷೇತ್ರದಲ್ಲಿ ನಾನು ಇವತ್ತು ನಿಂತಿದ್ದೀನಿ. ಪಕ್ಕದಲ್ಲೇ ನೋಡ್ಬೋದು ನೀವು, ಆ, ಬಕ್ರಿ ಹಳ್ಳ ಅಂತ ಕರೀತಾರೆ ಇದನ್ನ. ಹ್ಮ್ ಇದು ಸಹ ಆ ಭದ್ರಾ ನದಿಯ ಒಂದು ಉಪ ಹಳ್ಳ ಅಂತಾನೆ ಕರಿಬೋದು. ಈ ಹಳ್ಳಕ್ಕೆ ಹಿಂದೆ ಈ ಹಿಂದೆ ಅಂದ್ರೆ ಈ ಭದ್ರಾ ಅಣೆಕಟ್ಟು ಆಗೋಕ್ಕಿಂತ ಮುಂಚೆ ಆ, ಇಲ್ಲಿ ರಸ್ತೆಗಳಿದ್ವು, ಪ್ರಮುಖ ರಸ್ತೆಗಳಿದ್ವು. ಆ ಪ್ರಮುಖ ರಸ್ತೆಯಲ್ಲಿ ಆ, ಈ ಸೇತುವೆಯನ್ನು ಆ, ಆ, ಅಂದಿನ ಸರ್ಕಾರ ಅಂದ್ರೆ ಆ, ನಮ್ಮ ಆ, ಕರ್ನಾಟಕದ ಅಂದಿನ ಸರ್ಕಾರ ಅಂದ್ರೆ ಅವತ್ತು ಕರ್ನಾಟಕ ಅಂತ ಹೇಳ್ತಾ ಇರ್ಲಿಲ್ಲ. ಹಾಗೆ ಮುಂದೆ ಬನ್ನಿ ಒಂದ್ ಸ್ವಲ್ಪ, ಇಲ್ಲಿ ನೋಡ್ಬೋದು ಈ ಬ್ರಿಡ್ಜ್ ಉದ್ಘಾಟನೆ ಆದಾಗ ಇಲ್ಲಿ ಒಂದು ಬೋರ್ಡ್ ಹಾಕ್ಸಿದ್ದಾರೆ ನೋಡಿ, ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ ಬೋರ್ಡ್. ತಾವು ಒಂದ್ ಸ್ವಲ್ಪ ಮುಂದೆ ಬಂದ್ರೆ ಇದನ್ನ ತೋರಿಸ್ಬೋದು ನಾವು. Chikkamagaluru district board, Bakrihalla bridge opened by Shri K Hanumantha Hanumanthaiah. ಅವ್ರು ಯಾರು ಅಂದ್ರೆ ಚೀಫ್ ಮಿನಿಸ್ಟರ್ ಆಫ್ ಮೈಸೂರು. ನೋಡಿ, ಯಾಕಂದ್ರೆ ಇದು ನಮ್ಮ ಕರ್ನಾಟಕ ಅಂದ್ರೆ ಯೂನಿಫಿಕೇಶನ್ ಆಫ್ ಕರ್ನಾಟಕಕ್ಕಿಂತ ಮುಂಚೆ ಅವಾಗ ಮೈಸೂರು ರಾಜ್ಯ ಅಂತ ಕರಿತಾ ಇದ್ವಿ. ಉದ್ಘಾಟನೆ ಆಗಿದ್ದ ದಿನಾಂಕ ಹದಿನಾರು ಆರು ಹತ್ತೊಂಬತ್ ನೂರ ಐವತ್ಮೂರು. ನೋಡಿ ಎಷ್ಟು ಹಳೆ ಬ್ರಿಡ್ಜ್ ಅಂತ ನೋಡ್ಬೋದು. ಆ ಇಲ್ಲಿ ಸ್ಥಳೀಯವಾಗಿ ಎನ್ ಪಿ ಗೋವಿಂದ ಗೌಡ್ರು ಪ್ರೆಸಿಡೆಂಟ್ ಏನಿದ್ರು ಅವ್ರು ಇಲ್ಲಿದ್ರು. ನೋಡಿ, ಹಾಗೆ ಬನ್ನಿ ನೋಡೋಣ, ತೋರಿಸ್ತೀನಿ ನಿಮ್ಗೆ ಎಷ್ಟು ಅದ್ಭುತವಾಗಿದೆ. ಇವತ್ತಿಗೂ ಗಟ್ಟಿ ಇದೆ ಇದು. ಆ ಇಲ್ಲಿ ಮುಳುಗಡೆ ಆದಾಗ ಇದ್ರ ಮೇಲೆ ಸಂಪೂರ್ಣವಾಗಿ ನೀರಿರ್ತದೆ. ಬೇರೆ ಸಮಯದಲ್ಲಿ ಇಲ್ಲೆಲ್ಲ ನಾವು ಗಾಡಿಗಳನ್ನ ತಗೊಂಡ್ ಬರ್ಬೋದು. ಎಷ್ಟು ಅದ್ಭುತವಾಗಿದೆ ನೋಡಿ ಇದು. ನೋಡಿ ಯಾವ ತರ ಇದೆ ಅಂತೇಳಿ ಅಂತ ನೋಡಿ. ಬೇಸಿಗೆಯ ಕಾಲದಲ್ಲಿ ನೀರು ಕಡಿಮೆ ಇದ್ದಾಗ, ಭದ್ರಾ ನೀರಲ್ಲಿ ಅಣೆಕಟ್ಟಿನ ಹಿನ್ನೀರಲ್ಲಿ ಕಡಿಮೆ ಆದಾಗ ಆ ಈ ಸೇತುವೆಗಳು ನಮಗೆ ಮತ್ತೆ ಕಾಣಿಸ್ತದೆ, ಗೋಚರಿಸ್ತದೆ. ತಾವಿಲ್ಲಿ ನೋಡ್ಬೋದು, ಹಸುಗಳು ಜಾನುವಾರುಗಳು ಮೇಯ್ತಾ ಇದ್ದಾವೆ. ನೋಡಿ, ಬ್ರಿಡ್ಜ್ ಇವತ್ತಿಗೂ ಸಹ ಎಷ್ಟು ಸುಸ್ಥಿತಿಯಲ್ಲಿ ಇದೆ ಅಂತ ಹೇಳಿ ಅಂತ ನೋಡಿ. ಅಂದಿನ ಕಾಲದ ಇಂಜಿನಿಯರ್ಸ್ಗಳು ಯಾವ ರೀತಿ ಅಣೆಕಟ್ಟುಗಳಿರ್ಬೋದು, ಸ್ಮಾರಕಗಳಿರ್ಬೋದು, ಎಷ್ಟು ಅಚ್ಚುಕಟ್ಟಾಗಿ ಕಟ್ತಾ ಇದ್ರು ಅಂದ್ರೆ, ಈ ಮುಳುಗಡೆ ಹತ್ತು ತಿಂಗಳು ಮುಳುಗಡೆ ಆಗಿರ್ತದೆ, ಆದ್ರೂ ಸಹ ಇವತ್ತಿಗೂ ಸಹ ಇದು ಗಟ್ಟುಮುಟ್ಟಾಗಿದ್ದು ಇವುಗಳ ಮೇಲೆ ವಾಹನಗಳು ಇವತ್ತಿಗೂ ಸಹ ಓಡಾಡ್ತವೆ ಅಂದ್ರೆ ನಿಜಕ್ಕೂ ಇದು ಶ್ಲಾಘನೀಯ. ನೋಡಿ, ಈ ಬ್ರಿಡ್ಜ್ ಸಹ ಇದ್ರ ಕೆಳಗಡೆ ನೋಡಿ, ಇಲ್ಲೂ ಸಹ ಸಾಕಷ್ಟು ಹಳೆ ಕಾಲದ ವಸ್ತುಗಳಿದಾವೆ, ಶಿಲ್ಪಗಳಿದಾವೆ, ವಿಗ್ರಹಗಳು. ಇದನ್ನ ಜನ ಇಲ್ಲಿ ಬಂದು ವಿಸರ್ಜನೆ ಮಾಡಿದಾರೋ ಅಥವಾ ಬೇರೆ ಕಡೆಯಿಂದ ಬಂದಿದೆ ಗೊತ್ತಿಲ್ಲ. ಇಲ್ಲಿ ನೋಡ್ಬೋದು ಹಳೆಯ ಕಾಲದ ನಂದಿಯ ವಿಗ್ರಹ. ನೋಡಿ, ಹಳೆಯ ಕಾಲದ ನಂದಿಯ ವಿಗ್ರಹ. ಹೀಗೆ ಬಹುಶಃ ಇಲ್ಲಿ ನಾವು ಬೇರೆ ಬೇರೆ ಕಡೆ ಬೇರೆ ಬೇರೆ ಸೇತುವೆ ಹೋದಾಗ ಎಲ್ಲ ಕಡೆ ನಾವು ನೋಡ್ತಾ ಇದೀವಿ, ಕ- ಸೇತುವೆಯ ಕೆಳಭಾಗದಲ್ಲಿ ಏನಾರು ಒಂದು ಸಿಗ್ತದೆ ನಮಗೆ ಹಳೆಯ ಕುರುಗಳು. ಅದೇ ಆ ಬೇರೆ ಪಾಶ್ಚಿಮಾತ್ಯ ದೇಶದಲ್ಲಿದ್ರೆ ಈ ಕುರುಗಳನ್ನ ಇಟ್ಕೊಂಡೇ ದೊಡ್ಡ ಸಂಗ್ರಹಾಲಯವನ್ನು ಮಾಡ್ತಾ ಇದ್ರು. ಆದ್ರೆ ನಮ್ಮ ಭಾರತದಲ್ಲಿ ಎಲ್ಲವೂ ಆ, ಹೇರಳವಾಗಿರೋದ್ರಿಂದ ಇವುಗಳ ಬಗ್ಗೆ ನಮ್ಗೆ ಯಾರಿಗೂ ಕಿಂಚಿತ್ತವಾದ ಇದ್ರ ಬಗ್ಗೆ ನಾವು ಗಮನ ಹರಿಸಲ್ಲ. ಇವು ಎಷ್ಟು ಅಮೂಲ್ಯ ಅಂತನೂ ನಮ್ಗೆ ಗೊತ್ತಿಲ್ಲ.